ಸೊ ನಾಳೆ ಮಾತಾಡೋಣ.
ಸರ್, ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಯಿತು ಸರ್. ಪರಮೇಶ್ವರ್ ಕರೆದಿದ್ರು, ಡಿನ್ನರ್ ಮೀಟಿಂಗ್ ಕರೆದಿದ್ರು, ಕ್ಯಾನ್ಸಲ್ ಆಗಿದೆ.
ಯಾವಾಗ? ನನಗೆ ಗೊತ್ತಿಲ್ಲಪ್ಪ, ನನಗೆ
ನೀವೇನಾದ್ರು ತಿಳಿಸಿದ್ರ ಸರ್ ಹೈಕಮಾಂಡ್ಗೆ?
ಗೊತ್ತೂ ಇಲ್ಲ, ನಾನು ಮಾತಾಡೂ ಇಲ್ಲ. ಇವತ್ತು ಬೆಳಗ್ಗೆ ಡೆಲ್ಲಿ ಇಲ್ಲಿ ಪ್ರೆಸ್ ಅವ್ರು ಕೇಳೋದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅದು ನನಗೇನು
ಏನಕ್ಕೆ ಆಗ್ತಿದೆ ಅನಿಸ್ತದೆ ಸರ್?
ನನಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ತಾನೆ, ನಾನು ಇರಲಿಲ್ಲ, ಈಗ ಬಂದಿದ್ದೀನಿ.
ಲೈಟ್ ಮೊಬೈಲ್ ಅಡ್ಡ ಇಲ್ಲ ತೆಗಿ ಮೊಬೈಲ್.
ಎಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದೆ. ಡೆಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಇತ್ತು, ನಿದ್ದೆ ಇರಲಿಲ್ಲ, ನಿದ್ದೆ ಮಾಡಿದೆ. ಇವತ್ತೆಲ್ಲ ಬೇರೆ ಕಡೆ ಎಲ್ಲ ಜಾಗ ನೋಡೋಕೆ ಹೋಗಿದ್ದೆ, ಯಾವುದೋ ಪಾರ್ಕ್ ನೋಡೋಕೆ ಹೋಗಿದ್ದೆ ಡೆಲ್ಲಿಲಿ, ಮುಗಿಸ್ಕೊಂಡು ಬಂದೆ.
Okay sir, thank you.
Sir, ಆಮೇಲೆ BBMP chief engineer ಮೇಲೆ ED raid ಆಗಿದೆ.
ED raid.
BBMP
ಅದು ಅವ್ರ ಪಾರ್ಟಿಯವರು ಇದಾರಲ್ಲ, BJPಯವರು, ಅವ್ರೆಲ್ಲ ಇಂಟರ್ನಲ್ ಫೈಟು, ಅವರೇನೋ ಕಂಪ್ಲೇಂಟ್ ಏನೋ ಕೊಟ್ಟಿದ್ರಂತೆ. ಅವ್ರವ್ರ ಕ್ಷೇತ್ರದ ಕೆಲವೆಲ್ಲ BJP MLAಗಳ ಕ್ಷೇತ್ರಗಳ ಮೇಲೆ ಯಾರಿಗೂ ಟಿಕೆಟ್ ಕೊಡಲಿಲ್ಲ ಅಂದ್ಬಿಟ್ಟು ಅವ್ರ ಇಂಟರ್ನಲ್ ಫೈಟ್ ಅದು.
NR Ramesh.
ಅದಕ್ಕೆ ನಾವು ಒಂದು ಸುಮಾರು ಒಂದು ವರ್ಷ ಒಂದೂವರೆ ವರ್ಷದಿಂದನೇ ಆಫೀಸರ್ಸ್ಗೆ ಹೇಳಿದ್ವಿ ನಾವು, ಅವ್ರು ಏನೇನು ಕೇಳ್ತಾರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕೋಪ್ರೇಟ್ ಮಾಡಿ ಅಂತ ಹೇಳಿದ್ವಿ. ಅವ್ರು ಮಾಡ್ತಾರೆ, ಏನು ಬೇಕಾದ್ರೂ ಕೋಪ್ರೇಟ್ ಮಾಡ್ತೀವಿ, ಅದರಲ್ಲಿ ಏನು ತಪ್ಪೇನಿಲ್ಲ. ಏನೇನು ವಿಚಾರ ಕೇಳ್ತಾ ಇದ್ದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ. ಬಟ್ ಹಿಂದೆನೇ ನನಗೆ ಆಫೀಸರ್ಸ್ ಬಂದು ಹೇಳಿದ್ರು, ಈಗೇನೋ ಡಾಕ್ಯುಮೆಂಟ್ ಕೇಳಿದ್ರೆ ಕೊಟ್ರಪ್ಪ ಅಂತ ಹೇಳಿ. ತಪ್ಪೇನಿದೆ? ಆಲ್ ನಾವು ರೈಟ್ ಟು ಇನ್ಫಾರ್ಮೇಷನಲ್ಲಿ ಎಲ್ಲ ಡಾಕ್ಯುಮೆಂಟು ಕೊಡ್ತೀವಿ ನಾವು, ಕೊಟ್ಟರೆ ತಪ್ಪಿದೆ? ಅವ್ರ ಡ್ಯೂಟಿ ಅವ್ರು ಮಾಡಲಿ ಬಿಡಿ. ಯಾರು ತಪ್ಪಿದ್ದವರು ಶಿಕ್ಷೆ ಅನುಭವಿಸ್ತಾರೆ, ಅದಕ್ಕೆ ಯಾಕೆ ವೇಸ್ಟ್ ಮಾಡಬೇಕು?
Okay sir, thank you.